Hi friends, welcome to my channel. ಈ ಕಡೆ ಭೂಮಿಕಾ ಆಸ್ಪತ್ರೆಯಲ್ಲಿ ಇರ್ತಾಳೆ. ಹೇಗಾದರೂ ಮಾಡಿ ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಅವಳನ್ನು ಅಜಿತು ಪಣ ತೊಟ್ಟಿರ್ತಾನೆ. ಹಾಗೆ ಆಸ್ಪತ್ರೆಯಲ್ಲಿ ಸಂಗೀತ ಹಾಗೆ ಮನೆಯವ್ರನ್ನೆಲ್ಲ ಅವಳನ್ನ ನೋಡ್ಕೊಬೇಕಾದ್ರೆ ಅಜಿತ್ತು ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ದೇವಸ್ಥಾನದ ಹತ್ರ ಪುರೋಹಿತರಿಗೆ ಕೇಳಿದ್ದಕ್ಕೆ ಮೃತ್ಯುಂಜಯ ಹೋಮನ ಮಾಡಿಸ್ತಾನೆ. ಆಮೇಲೆ ಇನ್ನೇನಾದರೂ ಹಾರಿಸ್ಕೊಂಡ್ರೆ ಭೂಮಿ ಉಳಿತಾಳ? ಪುರೋಹಿತರ ಹತ್ರ ಕೇಳ್ತಾನೆ, ನಾನು ಕೆಂಡದ ಮೇಲೆ ನಡೆದ್ರೆ ಭೂಮಿಕಾ ಉಳಿತಾಳ ಅಂತ ಹೇಳಿದಾಗ ಪುರೋಹಿತರು ಹೇಳ್ತಾರೆ, ನೋಡಪ್ಪ, ದೇವರಿಗೆ ಬೇಕಾಗಿರೋದು ಮುಖ್ಯವಾಗಿ ಭಕ್ತಿ. ನೀನು ಶ್ರದ್ಧೆಯಿಂದ ಭಕ್ತಿಯಿಂದ ಈ ಇದನ್ನು ಮಾಡಿದ್ರೆ ಭೂಮಿ ಖಂಡಿತವಾಗೂ ಗುಣ ಆಗ್ತಾಳೆ, ಉಳಿತಾಳೆ ಅಂತ ಹೇಳಿದಾಗ, ಆಯಿತು ಸ್ವಾಮಿಗಳೇ, ನಾನು ಈಗಲೇ ಅದನ್ನು ನೆರವೇರಿಸ್ತೀನಿ ಅಂತ ಹೇಳಿ ಅಜಿತ್ತು ಹರಕೆ ಮಾಡಿಕೊಂಡು ಕೆಂಡ ಕೆಂಡದ ಮೇಲೆ ನಡೀತಾನೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.